ಸಮಸ್ತ ದೇವಾಂಗ ಕುಲಬಾಂಧವರಿಗೆ ಅನಂತ ಕೋಟಿ ನಮನಗಳು. ಬಂಧುಗಳೇ, ಗದಗ ಜಿಲ್ಲಾ ದೇವಾಂಗ ನೌಕರರ ಸಂಘ ಪ್ರಾರಂಭವಾಗಿ 25ನೆಯ ವರ್ಷಾಚರಣೆಯನ್ನು ಮಾಡ್ತಾ ಇದೆ. ಅಂದರೆ ಬೆಳ್ಳಿ ಹಬ್ಬವನ್ನು ಆಚರಣೆ ಮಾಡ್ತಾ ಇದೆ. ಈ ಒಂದು ಬೆಳ್ಳಿ ಹಬ್ಬದ ಆಚರಣೆಯ ಸಂದರ್ಭದಲ್ಲಿ 7ನೆಯ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ದೇವಾಂಗ ವಧುವರರ ಸಮಾವೇಶವನ್ನು ಕೂಡ ಹಮ್ಮಿಕೊಂಡಿದ್ದೇವೆ. ಬಂಧುಗಳೇ, ಈ ಸಮಾವೇಶದಲ್ಲಿ ದೇವಾಂಗ ಬಂಧುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ವಧುವರರನ್ನು ಸೇರಿಸುವ ಮೂಲಕ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ತಮ್ಮೆಲ್ಲರಲ್ಲಿ ಕಳಕಳಿಯ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇನೆ. ಬಂಧುಗಳೇ, ಈ ಒಂದು ಬೆಳ್ಳಿ ಹಬ್ಬದ ಸಂಭ್ರಮಾಚರಣೆಯ ನಿಮಿತ್ತವಾಗಿ 7ನೆಯ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ದೇವಾಂಗ ವಧುವರರ ಸಮಾವೇಶವನ್ನು ದಿನಾಂಕ 26/5/2024 ರವಿವಾರ ದಿವಸ ಇತಿಹಾಸ ಪ್ರಸಿದ್ಧವಾಗಿರುವಂತಹ ಗದಗ ಬೆಟಗೇರಿಯ ಶ್ರೀ ಹಳೆ ಬನಶಂಕರಿ ದೇವಸ್ಥಾನದ ಆವರಣದಲ್ಲಿರುವಂತಹ ಸಮುದಾಯ ಭವನದಲ್ಲಿ ಏರ್ಪಡಿಸಿದ್ದೇವೆ. ಬಂಧುಗಳೇ, ನಮ್ಮ ದೇವಾಂಗ ಬಾಂಧವರಿಗೆ ಯಾವುದೇ ರೀತಿಯಿಂದ ತೊಂದರೆ ಉಂಟಾಗದಿರಲಿ, ಕಷ್ಟವಾಗದಿರಲಿ ಅಂತ ಈ ಸಾರಿ ಡಿಜಿಟಲ್ ಆಗಿ ಅರ್ಜಿ ನಮೂನೆಯನ್ನು ಸಿದ್ಧಪಡಿಸಿದ್ದೇವೆ. ಗೂಗಲ್ ಫಾರ್ಮೆಟನ್ನು ಈಗಾಗಲೇ ಸಮಾಜ ಬಾಂಧವರಿಗೆ ಸಾಕಷ್ಟು ಮೀಡಿಯಾ ಮೂಲಕ, ವಾಟ್ಸಾಪ್ ಮೂಲಕ, ಫೇಸ್ಬುಕ್ ಮೂಲಕ, ಇನ್ಸ್ಟಾಗ್ರಾಮ್ ಮೂಲಕ ಕಳಿಸಿಕೊಟ್ಟಿದ್ದೇವೆ. ತಮಗೆ ಮುಟ್ಟಿಲ್ಲ ಅಂತಂದರೆ ಈ ಕೂಡಲೇ ಈ ಕೆಳಗಿನ ಸಂಖ್ಯೆಗೆ ಸಂಪರ್ಕಿಸಿ ಲಿಂಕನ್ನು ಪಡೆದುಕೊಳ್ಳಿ. ಲಿಂಕನ್ನು ಮುಟ್ಟಿದರೆ ಸಾಕು, ಡಿಜಿಟಲ್ ಫಾರ್ಮೆಟ್ ಓಪನ್ ಆಗುತ್ತೆ. ಅಲ್ಲಿ ವಧುವರರ ಮಾಹಿತಿಯನ್ನು ಭರ್ತಿ ಮಾಡಬಹುದು. ಕೊನೆಗೆ ವಧುವರರ ಫೋಟೋವನ್ನು ಅಲ್ಲಿ ಅಪ್ಲೋಡ್ ಮಾಡಬೇಕಾಗುತ್ತೆ. ಅದು ತದನಂತರ ಮುಂದಿನ ಪೇಜ್ಗೆ ಹೋದರೆ ಆನ್ಲೈನ್ ಮೂಲಕ ಹಣ ಪಾವತಿ ಮಾಡಲು ನಮ್ಮ ಸಂಘದ ಬ್ಯಾಂಕಿನ QR ಕೋಡನ್ನು ಒದಗಿಸಿದ್ದೇವೆ. ಅಲ್ಲಿ ಎಸ್ ಅಂತ ಕೊಟ್ಟರೆ ನೆಕ್ಸ್ಟ್ ನಿಮಗೆ ಪೇಜ್ನಲ್ಲಿ ಇನ್ನೊಂದು ನೀವು ಪೇಮೆಂಟ್ ಮಾಡಿರುವುದನ್ನು ಸ್ಕ್ರೀನ್ಶಾಟ್ ಮೂಲಕ ಅಲ್ಲಿ ಅಪ್ಲೋಡ್ ಮಾಡಿ ನಮಗೆ ಸಬ್ಮಿಟ್ ಮಾಡಬೇಕಾಗುತ್ತೆ. ಅಂತ್ಯದಲ್ಲಿ ನೀವು ಸಬ್ಮಿಟ್ ಅಂತ ಹೇಳಿದರೆ "Your response has been submitted" ಅಂತ ನಿಮಗೆ ತೋರಿಸುತ್ತೆ. ಅದನ್ನು ಮತ್ತು ಬ್ಯಾಂಕಿನ ಹಣ ಸಂದಾಯ ಮಾಡಿದ ಟ್ರಾನ್ಸಾಕ್ಷನ್ ID ಇರುವಂತಹ ಒಂದು ಸ್ಕ್ರೀನ್ಶಾಟನ್ನು ನಮ್ಮ ಕೆಳಗಿನ ಸಂಖ್ಯೆಗಳಿಗೆ ಕಳಿಸಿಕೊಟ್ರೆ ಅದನ್ನು ನಾವು ನೋಂದಣಿಯಾಗಿರೋದ್ರಲ್ಲಿ ಕನ್ಫರ್ಮ್ ಮಾಡ್ಕೊಳ್ತೇವೆ. ನಮ್ಮ ಸಮಾಜ ಬಾಂಧವರಿಗೆ ಅನುಕೂಲವಾಗಲಿ ಅಂತ ನೋಂದಣಿಗಾಗಿ ನೋಂದಣಿ ಶುಲ್ಕವನ್ನು 1001 ರೂಪಾಯಿ ಪಡೆದುಕೊಳ್ತಾ ಇದ್ದೇವೆ. ಬಂಧುಗಳೇ, ಈ 1001 ರೂಪಾಯಿ ಒಳಗಡೆ ತಮಗೆ ಬೆಳಿಗ್ಗೆ ಟಿಫಿನ್ ವ್ಯವಸ್ಥೆ, ಮಧ್ಯಾಹ್ನ ಊಟದ ವ್ಯವಸ್ಥೆ, ಸಂಜೆ ಚಹಾ ಬಿಸ್ಕೀಟಿನ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಇದರ ಜೊತೆಗೆ ಎಲ್ಲ ವಧುವರರ ಮಾಹಿತಿ ಉಳ್ಳಂತಹ ಕೈಪಿಡಿಯನ್ನು ಕೂಡ ತಮಗೆ ತದನಂತರ ತಮ್ಮ ಅಂಚೆ ವಿಳಾಸಕ್ಕೆ ಕಳಿಸಿಕೊಡ್ತೇವೆ. ಆದ ಕಾರಣ ಅಂಚೆ ವಿಳಾಸವನ್ನು ಸರಿಯಾಗಿ ಬರೆದು ಅರ್ಜಿ ನಮೂನೆಯಲ್ಲಿ ಭರ್ತಿ ಮಾಡಲು ತಮ್ಮಲ್ಲಿ ವಿನಂತಿಯನ್ನು ಮಾಡಿಕೊಳ್ತೇನೆ. ಬಂಧುಗಳೇ, ಪರಸ್ಪರ ಭೇಟಿಯಾಗೋದಕ್ಕೆ ಕೂಡ ಅವಕಾಶವನ್ನು ಕೊಟ್ಟಿದ್ದೇವೆ. ಸಮಾವೇಶದಲ್ಲಿ ತಮಗಿಷ್ಟ ಆಗಿರುವಂತಹ ವಧುವರರೊಂದಿಗೆ ತಾವು ಮಾತನಾಡಬೇಕು ಅಂತಂದರೆ ತಾವು ನಮಗೆ ತಿಳಿಸಿದಲ್ಲಿ ಪ್ರತ್ಯೇಕವಾಗಿ ಭೇಟಿಯಾಗಿ ಮಾತನಾಡಲು ಅವಕಾಶವನ್ನು ಅಲ್ಲಿ ಒದಗಿಸಿಕೊಡ್ತೇವೆ. ಬಂಧುಗಳೇ, ವಿದೇಶದಲ್ಲಿರುವಂತಹ ನಮ್ಮ ದೇವಾಂಗ ಬಂಧುಗಳು ಅಲ್ಲಿಂದ ಇಲ್ಲಿಯವರೆಗೂ ಬಂದು ಭಾಗವಹಿಸಲು ಕಷ್ಟವೆನಿಸುತ್ತದೆ. ಆದಾಗ್ಯೂ ಕೂಡ ಅವರನ್ನು ಕೂಡ ಈ ವೇದಿಕೆಯಲ್ಲಿ ಪರಿಚಯ ಮಾಡಿಕೊಡಬೇಕು ಅನ್ನುವಂಥ ಉದ್ದೇಶದಿಂದ ಆ ವಿದೇಶದಲ್ಲಿರುವಂತಹ ವಧುವರರು ಕೂಡ ಈ ಸಮಾವೇಶದಲ್ಲಿ ಭಾಗವಹಿಸೋದಕ್ಕೆ ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದೇವೆ. ಝೂಮ್ ಲಿಂಕ್ ಆ್ಯಪ್ ಮೂಲಕ ಅವರನ್ನು ವಿಡಿಯೋ ಕಾನ್ಫರೆನ್ಸ್ ಮೂಲಕ ವೇದಿಕೆಯಲ್ಲಿ ಪರಿಚಯ ಮಾಡಿಕೊಡುವಂತಹ ವ್ಯವಸ್ಥೆಯನ್ನು ಕೂಡ ನಾವು ಮಾಡಿದ್ದೇವೆ. ಬಂಧುಗಳೇ, ವಿಧುರ ವಿಧವೆಯರಿಗೂ ಕೂಡ ಇಲ್ಲಿ ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದೇವೆ. ಅದರ ಜೊತೆಗೆ ಡಿವೋರ್ಸ್ ಆಗಿರುವಂತಹ ಸಮಾಜ ಬಾಂಧವರು ಕೂಡ ಇಲ್ಲಿ ಭಾಗವಹಿಸಬಹುದು. ಡಿವೋರ್ಸ್ ಆಗಿರುವವರು ಕಾನೂನಾತ್ಮಕವಾಗಿ ಡಿವೋರ್ಸ್ ಆಗಿರುವಂತಹ ಕಾಗದ ಪತ್ರಗಳನ್ನು ಸಂಘದ ಕಚೇರಿಗೆ ಕಳಿಸಿಕೊಡಬೇಕಾಗುತ್ತೆ. ಅಥವಾ ತಾವು ಬರುವಾಗ ಆ ಒಂದು ಕಾಗದಗಳನ್ನು ತಪ್ಪದೆ ತೆಗೆದುಕೊಂಡು ಬಂದಲ್ಲಿ ತಮ್ಮ ಮುಂದಿನ ಬೆಳವಣಿಗೆಗೆ ಅನುಕೂಲವಾಗುತ್ತದೆ. ಬಂಧುಗಳೇ, ಈ ಒಂದು ವಧುವರರ ಮಾಹಿತಿಯನ್ನು ಕೂಡ ಒಂದು ಪುಸ್ತಕದ ಮೂಲಕ ನಾವು ಬಿಡುಗಡೆ ಮಾಡ್ತಾ ಇದ್ದೇವೆ. ಈ ಬಿಡುಗಡೆ ಮಾಡ್ತಾ ಇರುವಂತಹ ಮಾಹಿತಿಯಲ್ಲಿ ನಮ್ಮ ಸಮಾಜದ ಸಣ್ಣ ಪುಟ್ಟ ವ್ಯಾಪಾರ ವ್ಯವಹಾರಗಳನ್ನು ಮಾಡುವವರಿಂದ ಹಿಡಿದು ದೊಡ್ಡ ದೊಡ್ಡ ವ್ಯಾಪಾರ ವ್ಯವಹಾರಗಳನ್ನು ಮಾಡುತ್ತಿರುವಂತಹ ದೇವಾಂಗ ಸಮಾಜ ಬಾಂಧವರ ಪರಿಚಯ ಮಾಡಿಕೊಡುವಂತಹ ಒಂದು ವ್ಯವಸ್ಥೆಯನ್ನು ಕೂಡ ಮಾಡಿದ್ದೇವೆ. ಅದಕ್ಕಾಗಿ ಜಾಹೀರಾತುಗಳನ್ನು ನಿಮ್ಮ ವ್ಯಾಪಾರ ವ್ಯವಹಾರದ ಕುರಿತಾಗಿ ಅಥವಾ ತಮ್ಮ ವೈಯಕ್ತಿಕ ಶುಭಾಶಯಗಳನ್ನು ತಿಳಿಸುವುದರ ಮೂಲಕವಾಗಿಯಾದರೂ ತಾವು ಸಮಾಜಕ್ಕೆ ಈ ಒಂದು ಕಾರ್ಯಕ್ರಮಕ್ಕೆ ಆರ್ಥಿಕವಾಗಿ ಸಹಾಯವನ್ನು ಕೂಡ ನೀಡಬಹುದಾಗಿದೆ. ಬಂಧುಗಳೇ, ತಾವು ಜಾಹೀರಾತನ್ನು ನೀಡುವುದರ ಮೂಲಕ ಈ ಒಂದು ಕಾರ್ಯಕ್ರಮಕ್ಕೆ ಶುಭ ಕೋರಲು ತಮ್ಮಲ್ಲಿ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇನೆ. ಬಂಧುಗಳೇ, ಇದರ ಜೊತೆಗೆ ತಮಗೆ ಪರಿಚಯ ಇರುವಂತಹ ಎಲ್ಲ ಸಮಾಜ ಬಾಂಧವರಿಗೂ ಕೂಡ ಈ ಒಂದು ಮಾಹಿತಿಯನ್ನು ತಾವು ಆದಷ್ಟು ಬೇಗನೆ ತಿಳಿಸಿ ಹೆಚ್ಚಿನ ಸಂಖ್ಯೆಯಲ್ಲಿ ವಧುವರರು ಭಾಗವಹಿಸುವಂತೆ ಮಾಡಲು ತಮ್ಮಲ್ಲಿ ವಿನಂತಿಯನ್ನು ಮಾಡಿಕೊಳ್ತೇನೆ. ಬಂಧುಗಳೇ, ಇಲ್ಲಿ ಇನ್ನೊಂದು ವಿಚಾರ ತಮಗೆ ತಿಳಿಸುವುದಕ್ಕಾಗಿ ಇಚ್ಛೆಯನ್ನು ವ್ಯಕ್ತಪಡಿಸ್ತಾ ಇದ್ದೇನೆ. ಇಂದಿನ ಸಮಾಜದಲ್ಲಿ, ಇಂದಿನ ಬೆಳವಣಿಗೆಯಲ್ಲಿ ವಿದ್ಯಾವಂತರಾಗಿರುವಂಥವರು ಸರ್ಕಾರಿ ನೌಕರಿಯಲ್ಲಿದ್ದರೆ ಮಾತ್ರ ಕನ್ಯಾ ಕೊಡ್ತೇವೆ, ವರ ಕೊಡ್ತೇವೆ ಅಂತ ಹೇಳುವಂತಹ ವಿಷಯಗಳು ಸಾಕಷ್ಟು ಚರ್ಚೆಗೆ ಒಳಪಟ್ಟಿದೆ. ಈ ಸಂದರ್ಭದಲ್ಲಿ ತಮ್ಮಲ್ಲಿ ಒಂದು ಕಳಕಳಿಯ ವಿನಂತಿಯನ್ನ ಮಾಡಿಕೊಳ್ಳೋದಕ್ಕೆ ಇಷ್ಟಪಡ್ತೇನೆ. ನಾವು ನಮ್ಮ ಮಕ್ಕಳನ್ನು ಉತ್ತಮ ಮನೆತನಗಳಿಗೆ ಕೊಡುವುದು ಸತ್ಯ. ಅದೇ ರೀತಿಯಾಗಿ ನಮ್ಮ ಮಕ್ಕಳು ಆ ಮನೆಯಲ್ಲಿ ಎಷ್ಟು ಸಂತೋಷವಾಗಿ ನೆಮ್ಮದಿಯಿಂದ ಇರ್ತಾರೆ ಅನ್ನೋದು ಕೂಡ ಅಷ್ಟೇ ಮುಖ್ಯವಾಗಿರುತ್ತೆ. ಮನೆತನ ಚೆನ್ನಾಗಿದ್ದರೆ ಅವರ ಬೆಳವಣಿಗೆ, ಜೀವನ ಕೂಡ ಸಂತೋಷವಾಗಿರುತ್ತೆ. ಇಬ್ಬರು ಗಂಡ ಹೆಂಡಿರು ನೌಕರಿ ಮಾಡ್ತಾ ಇದ್ರೆ ಅವರಲ್ಲಿ ಮನಸ್ತಾಪಗಳು ಉಂಟಾಗ್ತವೆ. ಅದೇ ಒಂದು ಕಾರಣದಿಂದ ಇಂದು ಸಾಕಷ್ಟು ಡಿವೋರ್ಸ್ ಕೇಸ್ಗಳು ಕೂಡ ನಡೀತಾವೆ ಅನ್ನುವಂಥ ಒಂದು ಸಂದರ್ಭ ಉಂಟಾಗಿದೆ. ಬಂಧುಗಳೇ, ಈ ಒಂದು ಸಂದರ್ಭದಲ್ಲಿ ತಾವು ವಧುವರರ ಕುರಿತು ವೈಯಕ್ತಿಕ ಮಾಹಿತಿಯನ್ನು ಕಲೆಕ್ಟ್ ಮಾಡಿ, ತಪ್ಪಿಲ್ಲ. ಆದರೆ ಇಂತಹ ವರನೇ ಬೇಕು, ಇಂತಹ ಕನ್ಯಾನೇ ಬೇಕು ಅಂತ ಕುಳಿತುಕೊಂಡ್ರೆ ಸಮಾಜದಲ್ಲಿ ಸಮಾಜ ಬೆಳೆಯುವುದು ತುಂಬ ಕಠಿಣವಾಗುತ್ತೆ. ಕಾರಣ, ತಂದೆ ತಾಯಿಗಳು ಮತ್ತು ವಧುವರರು ಕೂಡ ಈ ಕುರಿತು ವಿಶೇಷವಾಗಿ ಯೋಚನೆಯನ್ನು ಮಾಡಬೇಕು ಅಂತ ತಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆಯನ್ನು ಮಾಡ್ಕೊಳ್ತೇನೆ. ಬಂಧುಗಳೇ, ದಿನಾಂಕ 15/5/2024ರ ಒಳಗಾಗಿ ಆನ್ಲೈನ್ ಮೂಲಕ ಈಗಾಗಲೇ ನೀಡಿರುವಂತಹ ಗೂಗಲ್ ಫಾರ್ಮೆಟ್ನಲ್ಲಿ ತಮ್ಮ ಅರ್ಜಿಗಳನ್ನು ಭರ್ತಿ ಮಾಡಿ ಸಲ್ಲಿಸಿದಲ್ಲಿ ನಮಗೆ ಕಾರ್ಯಕ್ರಮ ಡಿಜಿಟಲ್ ಆಗಿ ನೆರವೇರಿಸಲು ಅನುಕೂಲವಾಗುತ್ತದೆ. ಬಂಧುಗಳೇ, ಈ ಕಾರ್ಯಕ್ರಮ ಸಂಪೂರ್ಣವಾಗಿ ಡಿಜಿಟಲ್ ಆಗಿರುತ್ತದೆ. ಆದ ಕಾರಣ ತಾವುಗಳು ಕೂಡಲೇ ಅರ್ಜಿಯನ್ನು ಭರ್ತಿ ಮಾಡಿ ಸಂಘಕ್ಕೆ ಸಲ್ಲಿಸಲು ಮತ್ತೊಮ್ಮೆ ತಮ್ಮಲ್ಲಿ ವಿನಂತಿಯನ್ನು ಮಾಡಿಕೊಳ್ತೇನೆ. ಈ ಮೂಲಕ ತಮಗೆ ಮತ್ತೊಮ್ಮೆ ದಿನಾಂಕ 25/5/2024 ಶನಿವಾರದಂದು ಗದಗ ಜಿಲ್ಲಾ ದೇವಾಂಗ ನೌಕರರ ಸಂಘದ ಬೆಳ್ಳಿ ಹಬ್ಬದ ಆಚರಣೆಯನ್ನು ಮಾಡ್ತಾ ಇದ್ದೇವೆ. 26ನೇ ತಾರೀಕು ರವಿವಾರ ಬೆಳಿಗ್ಗೆ 9:30 ಗಂಟೆಗೆ 7ನೇಯ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ವಧುವರರ ಸಮಾವೇಶದ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಕೂಡ ಆಗಮಿಸಬೇಕು ಅಂತ ಮತ್ತೊಮ್ಮೆ ಗದಗ ಜಿಲ್ಲಾ ದೇವಾಂಗ ನೌಕರ ಸಂಘದ ಸರ್ವ ಸದಸ್ಯರ ಪರವಾಗಿ, ಪದಾಧಿಕಾರಿಗಳ ಪರವಾಗಿ ಮತ್ತು ಗದಗ ಬೆಟಗೇರಿ ದೇವಾಂಗ ಸಮಾಜದ ಎಲ್ಲ ಗುರು ಹಿರಿಯರ ಪರವಾಗಿ ತಮ್ಮೆಲ್ಲರಿಗೂ ಈ ಮೂಲಕ ಆಮಂತ್ರಣವನ್ನು ನೀಡ್ತಾ ಇರುವೆ. ತಾವೆಲ್ಲರೂ ಕೂಡ ತಪ್ಪದೇ ಕಾರ್ಯಕ್ರಮಕ್ಕೆ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ತಮ್ಮಲ್ಲಿ ಮತ್ತೊಮ್ಮೆ ಕಳಕಳಿಯ ಪ್ರಾರ್ಥನೆಯನ್ನ ಮಾಡ್ಕೊಳ್ತೇನೆ. ವಂದನೆಗಳು.